Audio Jungle.
ಇತ್ತೀಚಿನ ದಿನಗಳಲ್ಲಿ ನಗರದ ಶಾಫಿ ಜಮಾಅತ್ ಮಸೀದಿಯ ಬಗ್ಗೆ ಕೆಲವರು ಅಪಪ್ರಚಾರ ಮಾಡುತ್ತಿದ್ದು, ಇಂತಹ ಅಪಪ್ರಚಾರವನ್ನು ತಾವು ಖಂಡಿಸುವುದಾಗಿ ಶಾಫಿ ಜಮಾಅತ್ ಮಸೀದಿ ಆಡಳಿತ ಮಂಡಳಿಯ ಸದಸ್ಯ ಮೊಹಮ್ಮದ್ ತಾಹೀರ್ ಹೇಳಿದರು. ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇತ್ತೀಚೆಗೆ ಮಸೀದಿಗೆ ದೇಣಿಗೆ ನೀಡಿದ ಹಣದ ಲೆಕ್ಕಾಚಾರ ಕೇಳಿದ ಕಾರಣಕ್ಕೆ ಮಸೀದಿ ಆಡಳಿತ ಮಂಡಳಿಯ ಕೆಲವರು ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಮೊಹಮ್ಮದ್ ಕುನ್ನಿ ಹಾಗೂ ಅವರ ಮಕ್ಕಳಾದ ಅಬ್ದುಲ್ ಅಜೀಜ್ ಹಾಗೂ ಆಸಿಫ್ ಆರೋಪ ಮಾಡಿದ್ದಾರೆ. ಆದರೆ ಇದು ಸತ್ಯಕ್ಕೆ ದೂರವಾಗಿದೆ ಎಂದು ಸ್ಪಷ್ಟಪಡಿಸಿದರು. ಶಾಫಿ ಜಮಾಅತ್ ಕಳೆದ 60 ವರ್ಷಗಳಿಂದ ಯಾವುದೇ ಆರೋಪಗಳಿಲ್ಲದೆ ಮಸೀದಿ ನಡೆದುಕೊಂಡು ಬಂದಿದೆ. ಆದರೆ ಇದೀಗ ಕೆಲವರು ಅದಕ್ಕೆ ಅಪಪ್ರಚಾರ ಮಾಡುವ ನಿಟ್ಟಿನಲ್ಲಿ ತಮ್ಮ ವೈಯಕ್ತಿಕ ದ್ವೇಷಕ್ಕೆ ಮಸೀದಿಯ ಹೆಸರನ್ನು ಬಳಸಿಕೊಳ್ಳುತ್ತಿದ್ದಾರೆ. ಇದನ್ನು ನಿಲ್ಲಿಸಬೇಕು. ಇದರಿಂದ ಇಡೀ ಸಮುದಾಯದ ಜನರ ಧಾರ್ಮಿಕ ಭಾವನೆಗೆ ಧಕ್ಕೆಯಾಗುತ್ತಿದೆ ಎಂದರು. ಮಸೀದಿ ಅಧ್ಯಕ್ಷರಾದ ಅಬ್ದುಲ್ ಲತೀಫ್ ಹಾಗೂ ಆರೋಪ ಮಾಡಿರುವ ಮೊಹಮ್ಮದ್ ಕುನ್ನಿ ಅವರ ನಡುವಿನ ವೈಯಕ್ತಿಕ ದ್ವೇಷದಲ್ಲಿ ಮಸೀದಿ ಹೆಸರಿನಲ್ಲಿ ಅಪಪ್ರಚಾರ ಮಾಡುತ್ತಿರುವುದನ್ನು ಇಬ್ಬರು ಕೂಡಲೇ ಬದಲಾಯಿಸಬೇಕು. ಮಸೀದಿ ಆವರಣದಲ್ಲಿ ಆಗಿರುವ ಗಲಾಟೆಯನ್ನು ಮಸೀದಿ ವಿಚಾರಕ್ಕೆ ತರಬಾರದು ಎಂದರು. ಈಗಿನ ಅಧ್ಯಕ್ಷರ ಅವಧಿಯಲ್ಲಿ ಯಾವುದೇ ಭ್ರಷ್ಟಾಚಾರ ನಡೆದಿಲ್ಲ. ಸಣ್ಣ ಸಣ್ಣ ಲೆಕ್ಕಾಚಾರವನ್ನು ಸದಸ್ಯರ ಮುಂದೆ ಇಟ್ಟಿದ್ದಾರೆ. ಆದರೆ ಇವರು ಆಡಳಿತ ಮಂಡಳಿಯ ಪದಾಧಿಕಾರಿಗಳನ್ನು ನಿಯಮಾನುಸಾರವಾಗಿ ಪ್ರಶ್ನೆ ಮಾಡುವ ಬದಲಾಗಿ ಸಿಕ್ಕ ಸಿಕ್ಕವರ ಬಳಿ ದೇಣಿಗೆ ನೀಡಿರುವ ಲೆಕ್ಕಾಚಾರ ಕೇಳಿಕೊಂಡು ಬರುತ್ತಿದ್ದು, ಇದು ಸರಿಯಾದ ಕ್ರಮ ಅಲ್ಲ ಎಂದರು.
ಮೊಹಮ್ಮದ್ ಕುನ್ನಿ ಮತ್ತು ಅವರ ಮಕ್ಕಳಿಬ್ಬರು, ಅವರ ಮಗ, ಹಿರಿಯ ಮಗ ಬಂದು ಅಬ್ದುಲ್ ಅಜೀಜ್, ಕಿರಿಯ ಮಗ ಬಂದು ಆಸಿಫ್ ಅಂತ. ಮಸೀದಿಯ ಆಡಳಿತದ ಬಗ್ಗೆ ಅಪಪ್ರಚಾರ ಅಂದ್ರೆ ಅವರ ವೈಯಕ್ತಿಕವಾಗಿ ಏನಿರ್ಬೋದು, ಅದು ನಮಗೆ ಅವಶ್ಯಕತೆ ಇಲ್ಲ, ನಾವು ಅದು ಕೇಳುವಿಲ್ಲ. ಬಟ್ ಅದನ್ನ ಇಟ್ಕೊಂಡು ಇವರು ಏನಕ್ಕೆ ಅಂದ್ರೆ ಅದರಲ್ಲಿ ಆಡಳಿತದಲ್ಲಿ ಇರುವಂತಹ ವ್ಯಕ್ತಿ ಒಂದು ಗೌರವಾನ್ವಿತ ವ್ಯಕ್ತಿ. ಓಕೆ, ಗೌರವಾನ್ವಿತ ವ್ಯಕ್ತಿ ಆದಾಗ ಅವರ ವ್ಯಕ್ತಿತ್ವಕ್ಕೆ ಒಂದು ಕಪ್ಪು ಚುಕ್ಕೆ ತರೋದಕ್ಕೋಸ್ಕರ ಈ ರೀತಿಯಲ್ಲಿ ಮಾಡ್ತಾ ಇದ್ದಾರೆ.
ಅಪಪ್ರಚಾರ ಅಂದ್ರೆ ಏನಾದ್ರು ಭ್ರಷ್ಟಾಚಾರ ನಡೆದಿದೆಯಾ?
ಅವರೊಂದು 10,000 ರೂಪಾಯಿ ದೇಣಿಗೆಯನ್ನು ಕೊಟ್ಟಿದ್ರಂತೆ. ಇವಾಗ ಮಸೀದಿ, ಮಂದಿರ, ಚರ್ಚ್ಗಳಿಗೆ ದೇಣಿಗೆ ಕೊಡ್ತಾರೆ ಸರ್. ದಾನಿಗಳು ತುಂಬಾ ಜನ ದೇಣಿಗೆ ಕೊಡ್ತಾರೆ. ಆ ದೇಣಿಗೆಯ ಲೆಕ್ಕವನ್ನು ಕೇಳಕ್ಕೆ ಎಲ್ಲರಿಗೂ ರೈಟ್ಸ್ ಇದೆ. ಅದು ಎಲ್ಲಿ ಕೇಳಬೇಕು ಅಲ್ಲೇ ತಾನೇ ಕೇಳಬೇಕು. ಇವಾಗ ನಾನು ಎಲ್ಲಿ ಅವಕಾಶ ಸಿಕ್ತೋ ಅಲ್ಲಿ ಕೇಳೋದಲ್ಲ ಸರ್. ಅದಕ್ಕೆ ಆದಂತ ಒಂದು ಆಡಳಿತ ಮಂಡಳಿ ಇದೆ, ಅದಕ್ಕೆ ಆದಂತ ಒಂದು ವ್ಯವಸ್ಥೆ ಇದೆ. ನೀವು ಅರ್ಜಿ ರೂಪದಲ್ಲಿ ಕೊಡ್ಬೋದು. ಅದು ಯಾವುದು ಮಾಡದಲ್ಲೇ ಸಿಕ್ ಸಿಕ್ಕ ಜಾಗದಲ್ಲಿ, ಸಿಕ್ ಸಿಕ್ಕ ಅವರ ಕಡೆಯಲ್ಲಿ, ಸಿಕ್ಕ ಸಿಕ್ಕ ಜಾಗದಲ್ಲೆಲ್ಲ ಕೇಳ್ಬಿಟ್ರೆ ಅದು ಒಂದು ಅವರ ಒಂದು ಪ್ರೆಸ್ಟೀಜ್ಗೆ ಒಂದು ಪ್ರಾಬ್ಲಮ್ ಬಂದಿದೆ. ಆವಾಗ ಏನಾಗಿದೆ, ಅಲ್ಲಿ ಮಾತಿನ ಚಕಮಕಿಗಳು ನಡೆದಿದೆ.
ಒಂದು ಕ್ಲಾರಿಟಿ ಕೊಡಿ.
ಸುದ್ದಿಗೋಷ್ಠಿಯಲ್ಲಿ ಮಸೀದಿ ಆಡಳಿತ ಮಂಡಳಿಯ ಸದಸ್ಯರಾದ ಮೊಹಮ್ಮದ್ ರಫೀಕ್, ಲತೀಫ್, ಶಾಫಿಕ್, ಮೊಹಮ್ಮದ್ ರಫೀಕ್ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.